ಕಾಮದ ಮುಂದೆ ತಂದೆ ತಾಯಿ ಪ್ರೀತಿ, ಮಮತೆ, ವಾತ್ಸಲ್ಯ ಇದ್ಯಾವುದಕ್ಕೂ ಬೆಲೆ ಇರೋದಿಲ್ಲ. ತಿರುವಳ್ಳೂರು ಜಿಲ್ಲೆಯಲ್ಲಿ ಭಾನುಮತಿ ಅನ್ನೋ ಮಹಿಳೆ ವಾಸ ಮಾಡ್ತಿದ್ಲು. ಈಕೆಗೆ ಇಬ್ರು ಹೆಣ್ಣು ಮಕ್ಕಳು. ಒಬ್ಳು ಟೆಂತ್ ಓದ್ತಿದ್ರೆ ಮತ್ತೊಬ್ಬಳು ಹತ್ತೊಂಬತ್ತು ವರ್ಷದ ಮಗಳು. ಈ ಹತ್ತೊಂಬತ್ತು ವರ್ಷದ ಮಗಳ ಹೆಸರು ದೇವಪ್ರಿಯ. ಈಕೆ ಪಿ ಯು ಸಿ ಫೇಲ್ ಆಗಿ ಮನೆಯಲ್ಲೇ ಇದ್ಲು. ಈಕೆ ತಂದೆ ಕೆಲಸದ ಮೇಲೆ ಊರೂರು ಅಲಿತಿದ್ರೆ ತಾಯಿ ಮನೆಯಲ್ಲೇ ಇದ್ಕೊಂಡು ಮಕ್ಕಳನ್ನ ನೋಡ್ಕೊಳ್ತಿದ್ಲು. ಆಗಾಗ ತಾನು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಖರ್ಚಿಗೆ ಒಂದಷ್ಟು ಹಣ ಕೂಡ ಸಂಪಾದನೆ ಮಾಡ್ಕೊಳ್ತಿದ್ಲು. ಇವರದ್ದು ತೀರಾ ಸ್ಥಿತಿವಂತ ಕುಟುಂಬವೇನಲ್ಲ. ಯಾವಾಗ್ಲೂ ಗಂಡ ಹೆಂಡತಿಗೆ ಮಗಳ ಮದುವೆ ಬಗ್ಗೆನೇ ದೊಡ್ಡ ಚಿಂತೆಯಾಗಿತ್ತು. ಒಳ್ಳೆ ಸಂಬಂಧ ಸಿಕ್ಕಿದ್ರೆ ಇದೊಂದು ಮನೆ ಮಾರಿ ಮಗಳ ಮದುವೆನ ಅದ್ಧೂರಿಯಾಗಿ ಮಾಡಬೇಕು, ಉಳಿದ ಒಂದಷ್ಟು ಹಣದಲ್ಲಿ ಚಿಕ್ಕ ಮಗಳ ಹೆಸರಲ್ಲಿ ಡೆಪಾಸಿಟ್ ಮಾಡಿ ಚೆನ್ನಾಗಿ ಓದಿಸ್ಬೇಕು ಅಂತ ತಂದೆ ತಾಯಿ ಕನಸು ಕಾಣ್ತಿದ್ರು. ಹೀಗೆ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಇವಳ ಪೋಷಕರು ಯೋಚಿಸ್ತಿದ್ರು. ಆದ್ರೆ ನಾವು ಅಂದುಕೊಂಡಂತೆಲ್ಲ ನಡೆದ್ರೆ ಅದು ಜೀವನ ಹೇಗಾಗುತ್ತೆ ಹೇಳಿ? ಯಾಕಂದ್ರೆ ಈ ಕೇಸಲ್ಲಿ ದೇವಪ್ರಿಯ ತಂದೆ ತಾಯಿ ಒಂದು ಅನ್ಕೊಂಡ್ರೆ ಮಗಳು ಮತ್ತೊಂದು ಟ್ವಿಸ್ಟ್ ಕೊಟ್ಟಿದ್ಲು. ಅಪ್ಪ ಕೆಲಸದ ಮೇಲೆ ಹೊರಗೆ ಹೋಗ್ತಿದ್ದ, ತಂಗಿ ಸ್ಕೂಲ್ಗೆ ಹೋದ್ರೆ ಅಮ್ಮ ಮನೆ ಕೆಲಸದಲ್ಲಿ ಬ್ಯುಸಿ ಇರ್ತಿದ್ಲು. ಇತ್ತ ಓದು ನಿಲ್ಸಿ ಮನೆಯಲ್ಲೇ ಇರ್ತಿದ್ದ ದೇವಪ್ರಿಯ ಯಾವಾಗ್ಲೂ ಫೋನಲ್ಲೇ ಕಾಲ ಕಳೀತಿದ್ಲು. ಹೀಗಿದ್ದ ಪ್ರಿಯಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಸುರೇಶ್ ಅನ್ನೋ ಯುವಕ ಪರಿಚಯವಾಗಿದ್ದ. ಆರಂಭದಲ್ಲಿ ಎಲ್ಲರಂತೆ hi bye good night good morning ಅಂತಿದ್ದೋರು ಒಂದಷ್ಟು ದಿನದಲ್ಲೇ I love you ಅಂತ ಪ್ರಪೋಸ್ ಮಾಡ್ಕೊಂಡಿದ್ರು. ಬಳಿಕ ಪ್ರತಿದಿನ ವಿಡಿಯೋ ಕಾಲ್ನಲ್ಲೇ ಇಬ್ರು ಕಾಲ ಕಳೀತಿದ್ರು. ಬರ್ಗೆಟ್ಟ ವಯಸ್ಸು ಇವಳದ್ದಾಗಿತ್ತು. ಹೀಗಾಗಿ ವಿಡಿಯೋ ಕಾಲಲ್ಲೇ ದೇವಪ್ರಿಯ ಕಾಮೋತ್ಸವವನ್ನ ಆಚರಿಸೋಕೆ ಶುರು ಮಾಡಿದ್ಲು. ಒಳಗೆ ಏನ್ ಹಾಕಿದೀನಿ, ಯಾವ ಕಲರ್ ಅಂತೆಲ್ಲ ದೇವಪ್ರಿಯ ಪ್ರಿಯಕರನಿಗೆ ತನ್ನ ತನುವನ್ನೆಲ್ಲ ತೋರಿಸ್ತಿದ್ಲು. ವಿಡಿಯೋ ಕಾಲ್ನಲ್ಲೇ ಬೆತ್ತಲಾಗಿ ಅಲ್ಲೇ ಸಂಸಾರ ಮಾಡಿಬಿಡ್ತಿದ್ಲು. ಮನೆಯಲ್ಲಿ ಯಾರೂ ಇಲ್ಲದ ಹೊತ್ತಲ್ಲಿ ದೇವಪ್ರಿಯ ಶಿಲಾಬಾಲಿಕೆಯಾಗಿ ತನ್ನ ಅಂಗಸೌಷ್ಠವನ್ನ ಸುರೇಶನಿಗೆ ತೋರಿಸಿ ರುಚಿಗೆಳಿಸ್ತಿದ್ಲು. ಇವಳ ತೊಡೆಗಳನ್ನು ನೋಡ್ತಿದ್ದ ಅವನು ಇವಳು ಸಿಕ್ಕರೆ ಸಿಗಿದು ಹರಿದು ಬಿಡೋಣ ಅಂತ ಕಾಯ್ತಿದ್ದ. ಆಗ್ಲೇ ಡೈರೆಕ್ಟ್ ಆಗಿ ಯಾವಾಗ ಸಿಗ್ತೀಯಾ ಹೇಳು, ನನ್ನಿಂದ ತಡ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಸುರೇಶ್ ದೇವಪ್ರಿಯನ ನೇರವಾಗಿ ಕೇಳಿದ್ದ. ಇತ್ತ ದೇವಪ್ರಿಯ ನಾಚ್ಕೊಂಡೆ ನೀನು ಯಾವಾಗ ನೀರ್ ಬಿಡ್ತೀಯೋ ಅಂತ ನಾನು ಕಾಯ್ತಾ ಇದ್ದೀನಿ ಅಂತ ಮಂಚದಾಟಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಲು. ಲವರ್ ದೇವಪ್ರಿಯ ಬೇಗ ಬಾ ಅಂದಿದ್ದೇ ತಡ. ಕುಂಭಕೋಣಂನಲ್ಲಿದ್ದ ಸುರೇಶ ಪ್ರಿಯತಮೆ ಜೊತೆಗಿನ ಮೊದಲ ಮಿಲನ ಮಹೋತ್ಸವದ ಕನವರಿಕೆಯಲ್ಲೇ ಇನ್ನೂರ ತೊಂಬತ್ತು ಕಿಲೋಮೀಟರ್ ಪ್ರಯಾಣ ಮಾಡಿ ತಿರುವಳ್ಳೂರಿಗೆ ಬಂದಿದ್ದ. ಸೀದಾ ಹೋಟೆಲ್ ಒಂದಕ್ಕೆ ಹೋಗಿ ರೂಮ್ ಬುಕ್ ಮಾಡಿದ್ದ. ಇತ್ತ ದೇವಪ್ರಿಯ ತನ್ನ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಬೆಳಗ್ಗೆ ಮನೆಯಿಂದ ಹೊರಟವಳು ಸಂಜೆವರೆಗೂ ಸುರೇಶನ ಜೊತೆ ಕಾಮದಾಟ ನಡೆಸಿ ಮನೆಗೆ ಬಂದಿದ್ಲು. ಹತ್ತೊಂಬತ್ತು ವರ್ಷದ ಪ್ರಿಯಾಗೆ ಮೊದಲ ಅನುಭವ ಮರೆಯಲಾಗದ ಕ್ಷಣವಾಗಿತ್ತು. ಸುರೇಶ ಸಿಕ್ಕಿದ್ದೆ ಚಾನ್ಸ್ ಅಂತ ಪ್ರಿಯಾಳ ಕನ್ಯಾಪೊರೆಯನ್ನ ಹರಿದು ಮುಕ್ಕಿದ್ದ. ಮಾರನೇ ದಿನವೂ ಕೂಡ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ದ ದೇವಪ್ರಿಯ ಮತ್ತೆ ಸುರೇಶನಿದ್ದ ಹೋಟೆಲ್ ರೂಮ್ನ ಸೇರ್ಕೊಂಡಿದ್ಲು. ಎರಡನೇ ದಿನವೂ ಸುರೇಶ ಪ್ರಿಯಾಳ ನರನಾಡಿಗಳು ನಾಟ್ಯವಾಡುವಂತೆ ಕಾಮವೀಣೆಯನ್ನ ಬಾರಿಸಿದ್ದ.
ಇವಳದ್ದು ಹರಿದೋಗಲ್ಲ, ಅವನದ್ದು ಮುರಿದೋಗಲ್ಲ. ಇನ್ನೇನಿದೆ, ಸುರೇಶ ದೇವಪ್ರಿಯ ನಾನು ಕನ್ಯೆ ಅಂತ ಹೇಳ್ಕೊಳಕ್ಕೂ ಸಾಧ್ಯವಾಗದಂತೆ ಅವಳನ್ನ ಹರಿದು ಅವಳಲ್ಲಿದ್ದ ಮಕರಂದವನ್ನೆಲ್ಲ ಹೀರಿಬಿಟ್ಟಿದ್ದ. ಹೀಗೆ ಹೀರಿದವನು ಪ್ರಿಯತಮೆಗೆ ಮಧುರವಾದ ರಸಧಾರೆಯನ್ನ ಜಿನುಗಿಸಿ ಅವಳಿಗೆ ಮಿಲನ ಮಹೋತ್ಸವದಲ್ಲಿನ ಮಹದಾನಂದವನ್ನ ತೋರಿಸಿದ್ದ. ಹೀಗೆ ಎರಡು ದಿನದಲ್ಲೇ ಸುರೇಶ ದೇವಪ್ರಿಯಗೆ ದೇವರ್ ಕಸೇವರ್ ಸಿನಿಮಾ ತೋರಿಸಿ ಅವಳಲ್ಲಿದ್ದ ಕಾಮಬೇಗೆಯನ್ನ ಆರಿಸಿದ್ದ. ಹೀಗೆ ಪ್ರತಿ ವೀಕೆಂಡ್ಗೆ ಮಿಸ್ ಮಾಡದೆ ಬಂದು ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡ್ತಿದ್ದ ಸುರೇಶ. ಹೀಗೆ ಆರು ತಿಂಗಳ ಕಾಲ ಪ್ರಿಯಾ ತನ್ನ ತಾಯಿಗೆ ಅನುಮಾನ ಬರದಂತೆ ಮ್ಯಾನೇಜ್ ಮಾಡಿದ್ಲು. ಆದ್ರೆ ಅದೊಂದು ದಿನ ಪ್ರಿಯಾಳ ಫೋನ್ನಲ್ಲಿ ಆಟವಾಡ್ತಿದ್ದ ತಂಗಿ ಅಕ್ಕನ ಕಾಮದಾಟ ನೋಡಿ ಶಾಕ್ ಆಗಿದ್ಲು. ತನ್ನ ಪ್ರಿಯಕರನಿಗೆ ಲಿಪ್ಲಾಕ್ ಕೊಟ್ಟಿದ್ದ ಫೋಟೋಗಳು ಹಾಗೂ ಅಶ್ಲೀಲ ಚಾಟಿಂಗ್ ನೋಡಿ ದೇವಪ್ರಿಯ ತಂಗಿ ತಾಯಿಗೆ ಕಂಪ್ಲೇಂಟ್ ಮಾಡಿದ್ಲು. ಪ್ರಿಯಾಳ ಮೊಬೈಲ್ನಲ್ಲಿ ಅಡಗಿದ್ದ ಬೆತ್ತಲೆ ಫೋಟೋಗಳನ್ನು ಅಮ್ಮನಿಗೆ ತೋರಿಸಿದ್ಲು. ಮಗಳ ಬೆತ್ತಲಾಟವನ್ನ ನೋಡಿದ ತಾಯಿ ಮಕಾಡೆ ಕೆಡುಕೊಂಡು ಕುತ್ತಿಗೆ ಮೇಲೆ ಇಡುಮಿದ್ಲು. ಓದು ತಲೆಗೆ ಹತ್ಲಿಲ್ಲ, ಮನೆಯಲ್ಲಿ ಒಂದು ಕೆಲಸ ಮಾಡಲ್ಲ, ಈಗ ನೋಡಿದ್ರೆ ಯಾರ ಜೊತೆನೋ ಬೆತ್ತಲಾಟ ಆಡ್ತಿದೀಯಾ ಅಂತ ದೇವಪ್ರಿಯ ಮೇಲೆ ತಾಯಿ ರೋಷಾಗ್ನಿಯನ್ನೇ ಸುರಿಸಿದ್ಲು. ಮಗಳಿಗೆ ಜಾಡಿಸಿದ ದೇವಪ್ರಿಯ ತಾಯಿ, ನಿನ್ ಮನ್ಸಲ್ಲಿರೋ ಕಸವನ್ನೆಲ್ಲ ತೆಗೆದುಹಾಕು, ಅವನನ್ನ ಮರ್ತೋಗು, ನಮ್ಮ ಮಾನ ಕಳೀಬೇಡ ಅಂತ ಅಂದಿದ್ಲು. ಆದ್ರೆ ದೇವಪ್ರಿಯ ಮಾತ್ರ ನಾನು ಮದುವೆಯಾದ್ರೆ ಅವನನ್ನೇ ಆಗೋದು, ನನ್ನ ಬಿಟ್ಬಿಡು, ನಾನು ಅವನ ಜೊತೆ ಎಲ್ಲಾದ್ರೂ ಹೋಗಿ ನೆಮ್ಮದಿಯಾಗಿ ಇರ್ತೀನಿ ಅಂತ ಹೇಳಿದ್ಲು. ಆದ್ರೆ ತಾಯಿ ಒಳ್ಳೆ ಮಾತಲ್ಲೇ ನಿನ್ನದಿನ್ನು ಚಿಕ್ಕ ವಯಸ್ಸು, ಅವನ್ ಯಾರು ಅಂತ ನಿನಗೆ ದಿಕ್ಕು ದೆಸೆ ಗೊತ್ತಿಲ್ಲ, ಇಂಥವರನ್ನ ನಂಬಿದ್ರೆ ಮೋಸ ಮಾಡ್ತಾರೆ ಅಂತ ಬುದ್ಧಿ ಮಾತನ್ನ ಹೇಳಿದ್ಲು. ಮನೆಯಲ್ಲಿ ಇಷ್ಟೆಲ್ಲ ರಂಪಾಟ ಆಗ್ತಿದ್ರು ಸುರೇಶನ ಫೋನ್ ಬರ್ತಿದ್ದಂತೆ ದೇವಪ್ರಿಯ ಮತ್ತೆ ಮತ್ತೆ ಲಾಡ್ಜ್ಗೆ ಹೋಗಿ ಸುರೇಶನ ಜೊತೆ ಬೆತ್ತಲಾಗ್ತಿದ್ಲು. ಮನೆಯಲ್ಲಿ ನಡೆದಿದ್ದನ್ನೆಲ್ಲ ಪ್ರಿಯಾ ಲವರ್ ಹತ್ರ ಹೇಳ್ಕೊಂಡಿದ್ಲು. ಇದಕ್ಕೆ ಸುರೇಶ ನನ್ ಜೊತೆ ಬಂದ್ಬಿಡು, ಕರ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದ. ಆದ್ರೆ ಅದಕ್ಕೆ ಪ್ರಿಯಾ ಮಾತ್ರ ಬೇಡ ಅಂದಿದ್ಲು. ನಮ್ಮ ಅಮ್ಮ ಬದುಕಿದ್ರೆ ನಾನು ನಿನ್ನ ಜೊತೆ ಬರೋದಕ್ಕೆ ಆಗೋದಿಲ್ಲ, ನನ್ನ ಬಟ್ಟೆನೆಲ್ಲ ಬಚ್ಚಿಟ್ಟಿದ್ದಾಳೆ, ನನ್ನ ಒಡವೆನೂ ಮುಚ್ಚಿಟ್ಟಿದ್ದಾಳೆ, ನಾನು ನಿನ್ ಜೊತೆ ಬಂದ್ರೆ ಕಿಡ್ನಾಪ್ ಹಾಗೂ ರೇಪ್ ಕೇಸ್ನ ಹಾಕ್ತಾಳೆ ಅಂತ ಗೋಳಾಡಿದ್ಲು. ಪ್ರಿಯತಮೆ ಕಣ್ಣೀರು ನೋಡಿದ ಸುರೇಶ ಇವಳನ್ನ ಸಮಾಧಾನ ಮಾಡಿದ್ದ. ಬಳಿಕ ನಿಮ್ಮ ಅಮ್ಮನನ್ನ ಕೊಂದು ಬಿಡೋಣ ಅಂತ ಐಡಿಯಾ ಕೊಟ್ಟಿದ್ದ ಈ ಕಿರಾತಕ. ಇದಕ್ಕೆ ದೇವಪ್ರಿಯ ಕೂಡ ತಾಯಿಗೆ ಚಟ್ಟ ಕಟ್ಟಿದ್ರೆ ಮಾತ್ರ ತನ್ನ ಲವರ್ ಜೊತೆ ಹಾಯಾಗಿ ಇರಬಹುದು ಅಂತ ತಾಯಿಯ ಕೊಲೆಗೆ ಸ್ಕೆಚ್ ಹಾಕಿದ್ಲು. ದೇವಪ್ರಿಯ ತಾಯಿಯ ಕಥೆ ಮುಗಿಸೋಕೆ ಕ್ರಿಮಿನಲ್ ಮೈಂಡ್ ಸುರೇಶನೇ ಬ್ಲೂ ಪ್ರಿಂಟ್ ನ ರೆಡಿ ಮಾಡಿದ್ದ. ನಿಮ್ಮಮ್ಮ ನನ್ನ ಫೋಟೋ ನೋಡಿದಾಳೆ, ನಾನು ಮನೆಗೆ ಬರಲ್ಲ, ನನ್ನ ಫ್ರೆಂಡ್ಸ್ನ ಕಳಿಸ್ತೀನಿ, ಬಾಗಿಲು ಓಪನ್ ಮಾಡಿಟ್ಟಿರು, ಕಿಚನ್ ನಲ್ಲಿ ಚೂರಿ ಚಾಕು ಏನು ಸಿಗುತ್ತೋ ಅದು ಅವರ ಕೈಗೆ ಸಿಗೋ ತರ ಇಡು, ರಾಬರಿ ಮಾಡಿದಂತೆ ಮನೆಯನ್ನ ದೋಚಿ ಕೊಲೆ ಮಾಡಿ ಅವರು ಎಸ್ಕೇಪ್ ಆಗ್ತಾರೆ ಅಂತ ಸುರೇಶ ಪ್ಲಾನ್ ಹೇಳಿದ್ದ. ಹೀಗೆ ಇಬ್ರು ಪಕ್ಕಾ ಸ್ಕೆಚ್ ಹಾಕ್ತಿದ್ದಂತೆ ಸುರೇಶ ತನ್ನ ಫ್ರೆಂಡ್ ವಿಘ್ನೇಶ್ ಹಾಗೂ ಅಜಿತ್ ಅನ್ನೋರನ್ನ ಇವಳಿಗೆ ಪರಿಚಯ ಮಾಡಿಕೊಟ್ಟಿದ್ದ. ಪ್ಲಾನ್ ಎಲ್ಲ ಪರ್ಫೆಕ್ಟ್ ಆಗಿತ್ತು. ಆದ್ರೆ ಇಬ್ಬರಿಗೂ ಕೊಲೆ ಮಾಡಿದ ಅನುಭವವಿರ್ಲಿಲ್ಲ. ಕಿರಾತಕರು ಪ್ರಿಯಾಳ ಮನೆಗೆ ಬರ್ತಿದ್ದಂತೆ ಪ್ಲಾನ್ ಎಲ್ಲ ಉಲ್ಟಾ ಆಗಿತ್ತು. ವಿಘ್ನೇಶ್ ಹಾಗೂ ಅಜಿತ್ ಆತಂಕದಲ್ಲೇ ಎಡವಟ್ಟು ಮಾಡ್ಕೊಂಡಿದ್ರು. ಕಳೆದ ಡಿಸೆಂಬರ್ ಇಪ್ಪತ್ನಾಲ್ಕರಂದು ದೇವಪ್ರಿಯ ತಾಯಿ ಭಾನುಮತಿ ಕೊಲೆಗೆ ಪಕ್ಕ ಪ್ಲಾನ್ ಮಾಡಿದ್ರು. ರಾತ್ರಿ ಹೊತ್ತು ತನ್ನ ತಂದೆ ಇರ್ತಾರೆ, ಕೊಲೆ ಮಾಡೋಕೆ ಆಗಲ್ಲ ಅಂತಿದ್ದಂತೆ ಮಟಮಟ ಮಧ್ಯಾಹ್ನವೇ ಭಾನುಮತಿ ಹೆಣ ಉರುಳಿಸೋಕೆ ಸ್ಕೆಚ್ ಹಾಕಿದ್ರು. ಮಧ್ಯಾಹ್ನ ಮೂರು ಮೂವತ್ತರ ಸುಮಾರಿಗೆ ಅಜಿತ್ ಹಾಗೂ ವಿಘ್ನೇಶ್ ಮುಸುಕು ಧರಿಸಿ ದೇವಪ್ರಿಯ ಮನೆಗೆ ಎಂಟ್ರಿ ಕೊಟ್ಟಿದ್ರು.
ಮನೆಯ ಹಿತ್ತಲಲ್ಲಿ ಭಾನುಮತಿ ಕೆಲಸ ಮಾಡ್ತಿದ್ಲು. ಸೀದಾ ಕಿಚನ್ಗೆ ಬಂದ ಕಿರಾತಕರು ಚೂರಿ ಚಾಕು ತಗೊಂಡು ಪ್ರಿಯಾನ ಒಡವೆ ಕೊಡು, ಹಣ ಕೊಡು ಅಂತ ಬೆದರಿಸಿದ್ರು. ಆಗ ಡ್ರಾಮಾ ಕ್ವೀನ್ ಪ್ರಿಯಾ ಭಯ ಪಡುವಂತೆ ನಾಟಕವಾಡ್ತಾ ತನ್ನ ತಾಯಿನ ಕೂಗಿ ಕರೆದಿದ್ಲು. ಒಳಗೆ ಓಡಿ ಬಂದ್ರೆ ಇಬ್ಬರು ಮುಸುಕುಧಾರಿಗಳು ಪ್ರಿಯಾಳ ಕುತ್ತಿಗೆಗೆ ಚಾಕು ಹಿಡಿದು ನಿಂತಿದ್ರು. ಪ್ರಿಯಾಳ ತಾಯಿ, ನನ್ನ ಮಗಳನ್ನ ಏನು ಮಾಡಬೇಡ, ಅವಳನ್ನ ಬಿಟ್ಬಿಡಿ, ನಿಮ್ಗೆ ಏನ್ ಬೇಕೋ ಅದನ್ನ ತಗೊಂಡು ಹೋಗಿ ಅಂತ ಬೇಡ್ಕೊಂಡಿದ್ಲು. ಆಗ ಭಾನುಮತಿ ಕಣ್ಣೆದುರೇ ಇದ್ರು ವಿಘ್ನೇಶ್ ಹಾಗೂ ಅಜಿತ್ ಇವಳನ್ನ ಕೊಲೆ ಮಾಡೋದಕ್ಕೆ ಹೆದರ್ಕೊಂಡಿದ್ರು. ಕಾಮಿಡಿ ಸಿನಿಮಾದ ವಿಲನ್ಗಳ ರೀತಿ ನೀನು ಚುಚ್ಚು ಅಂದ್ರೆ ಇನ್ನೊಬ್ಬ ನೀನ್ ಚುಚ್ಚು ಅಂತ ಕಿತ್ತಾಡೋಕೆ ಶುರು ಮಾಡಿದ್ರು. ಹೀಗೆ ಐದು ನಿಮಿಷ ಆದ್ರೂ ಭಾನುಮತಿನ ಕೊಲ್ಲೋಕೆ ಆಗದೆ ಇಬ್ರು ಒದ್ದಾಡಿದ್ರು. ಆಗ ಬೇರೆ ದಾರಿ ಇಲ್ಲದೆ ಇಬ್ರು ಸೇರಿ ಪ್ರಿಯಾ ಕೈಗೆ ಕತ್ತಿ ಕೊಟ್ಟು ಭಾನುಮತಿನ ಗಟ್ಟಿಯಾಗಿ ಹಿಡ್ಕೊಂಡಿದ್ರು. ಇತ್ತ ನರರೂಪದ ರಾಕ್ಷಸಿ ಮಗಳು ದೇವಪ್ರಿಯ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡದೆ ತನ್ನ ಹೆತ್ತ ತಾಯಿಯನ್ನೇ ನಾಲ್ಕು ಸಲ ಚುಚ್ಚಿ ಚುಚ್ಚಿ ಕೊಂದಿದ್ಲು. ಮಗಳ ಪ್ರಾಣ ಉಳಿಸ್ಬೇಕು ಅಂತ ಒದ್ದಾಡಿದ ತಾಯಿ ಕೊನೆಗೆ ಮಗಳ ಕೈಯಲ್ಲೇ ಕೊಲೆಯಾಗಿ ಹೋದ್ಲು. ವಿಪರ್ಯಾಸ ಅಂದ್ರೆ ಕೊಲೆಯಾಗೋ ದಿನ ತನ್ನ ಮಗಳಿಗೆ ಇಷ್ಟ, ಆಸೆ ಪಟ್ಟು ತಿಂತಾಳೆ ಅಂತ ಹಿತ್ಲಲ್ಲಿ ಕೂತ್ಕೊಂಡು ಭಾನುಮತಿ ಫಿಶ್ ಫ್ರೈ ಮಾಡೋಕೆ ಮೀನನ್ನ ಕ್ಲೀನ್ ಮಾಡ್ತಿದ್ಲು. ಆದ್ರೆ ಪಾಪಿ ಪುತ್ರಿ ಹೆತ್ತ ತಾಯಿ ಅನ್ನೋ ಮಮಕಾರವು ಇಲ್ಲದೆ ತನ್ನ ಪ್ರಿಯಕರನಿಗಾಗಿ ಹೆತ್ತೊಡಲ ಎದೆಗೆ ಚೂರಿ ಹಾಕಿದ್ಲು. ತಾನು ಜನ್ಮ ನೀಡಿದ್ದು ಒಂದು ರಾಕ್ಷಸಿಗೆ ಅನ್ನೋ ಅರಿವು ಭಾನುಮತಿಗೆ ಇರ್ಲಿಲ್ಲ. ತಾನು ಜನ್ಮ ನೀಡಿದ ಮಗಳ ಎದೆಗೆ ಚೂರಿ ಹಾಕ್ತಿದಂತೆ ಆ ತಾಯಿ ಅಲ್ಲೇ ಅರ್ಧ ಸತ್ತು ಹೋಗಿದ್ಲು. ರಕ್ತದ ಮಡುವಿನಲ್ಲಿ ಭಾನುಮತಿ ಕುಸಿದು ಬೀಳ್ತಿದ್ದಂತೆ ವಿಘ್ನೇಶ್ ಹಾಗೂ ಅಜಿತ್ ಅಲ್ಲಿಂದ ಕಾಲ್ಕಿತ್ತಿದ್ರು. ಆದ್ರೆ ಕೊಂದ ಪಾಪ ಸುಮ್ನೆ ಬಿಡ್ಬೇಕಲ್ಲ. ಅವತ್ತು ಪ್ರಿಯ ತಂಗಿ ಅರ್ಧ ಗಂಟೆ ಮುಂಚಿತವಾಗಿ ಸ್ಕೂಲಿಂದ ಮನೆಗೆ ಬಂದಿದ್ಲು. ಮನೆ ಒಳಗೆ ಬರ್ತಿದ್ದಂತೆ ತನ್ನ ತಾಯಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ಲು. ಪ್ರಿಯಾ ಕೈಯಲ್ಲಿ ಚಾಕು. ಇಬ್ಬರು ದುರುಳರು ಒಳಗೆ ಇರೋದನ್ನ ನೋಡಿನೇ ಆ ಬಾಲಕಿ ಕ್ಷಣಾರ್ಧದಲ್ಲೇ ಅಲರ್ಟ್ ಆಗಿದ್ಲು. ತಕ್ಷಣವೇ ಮನೆಯ ಬಾಗಿಲು ಹಾಕಿ ತನ್ನ ಅಕ್ಕಪಕ್ಕದ ಮನೆಯಲ್ಲೇ ಇದ್ದ ಚಿಕ್ಕಪ್ಪ ದೊಡ್ಡಪ್ಪಂದಿರನ್ನ ಕೂಗಿ ಕರೆದಿದ್ಲು. ಇವಳ ಕೂಗಾಟ ಕಿರುಚಾಟ ಕೇಳಿ ಓಡಿ ಬಂದ ಸ್ಥಳೀಯರು ಏನಾಯ್ತು ಅಂತ ಕೇಳ್ತಿದ್ದಂತೆ ಮನೆಗೆ ಕಳ್ಳರು ನುಗ್ಗಿದ್ದಾರೆ ಅಂತ ಆಕೆ ಹೇಳಿದ್ಲು. ಇದೇ ಹೊತ್ತಲ್ಲಿ ವಿಘ್ನೇಶ್ ಹಾಗೂ ಅಜಿತ್ ಅಲ್ಲಿಂದ ತಪ್ಪಿಸಿಕೊಳ್ಳೋಕೆ ಹೊರಗೆ ಬರ್ತಿದ್ದಂತೆ ಸ್ಥಳೀಯರು ದೊಣ್ಣೆ ಹಾಗೂ ಕಲ್ಲುಗಳಿಂದ ದಾಳಿ ಮಾಡಿ ಇಬ್ಬರ ಬುರುಡೆಯನ್ನು ಬಿಚ್ಚಿದ್ರು.
என்ன காமெடி? உன் போன் தூக்கி போட்டு ஓடியா? என் போன் எடுத்துட்டு ஓடிக்கிற?
ಹೀಗೆ ಇಬ್ಬರನ್ನ ಹಿಡಿದು ಕಂಬಕ್ಕೆ ಕಟ್ಟಿ ಹಾಕಿದ ಗ್ರಾಮಸ್ಥರು ಭಾನುಮತಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಭಾನುಮತಿಯ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಇತ್ತ ವಿಘ್ನೇಶ್ ಹಾಗೂ ಅಜಿತ್ ನಾವು ಕೊಲೆ ಮಾಡಿಲ್ಲ, ಹಿಡ್ಕೊಂಡಿದ್ವಿ ಅಷ್ಟೇ, ಪ್ರಿಯಾನೇ ಕೊಂದಿದ್ದು ಅಂತ ಹೇಳಿದ್ರು. ಆದ್ರೆ ಪ್ರಿಯಾ ಅವರ ಮೇಲೇನೆ ಕೊಲೆ ಆರೋಪ ಹಾಕಿ ತಪ್ಪಿಸಿಕೊಳ್ಳೋಕೆ ಯತ್ನಿಸಿದ್ಲು. ಇತ್ತ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ವಿಘ್ನೇಶ್ ಹಾಗೂ ಅಜಿತ್ ಜೊತೆಗೆ ಪ್ರಿಯಾಳನ್ನು ವಶಕ್ಕೆ ಪಡೆದಿದ್ರು. ಇಬ್ಬರು ಪಾತಕಿಗಳು ತನ್ನ ಗೆಳೆಯನ ಲವ್ನ ಉಳಿಸೋಕೆ ಹೀಗೆ ಮಾಡಿದ್ವಿ, ಕೊಲೆಗೆ ಪ್ಲಾನ್ ಮಾಡಿದ್ದು ಸುರೇಶ, ಕೊಂದಿದ್ದು ಪ್ರಿಯಾ ಅಂತ ಎಲ್ಲ ಸತ್ಯವನ್ನ ಬಾಯ್ಬಿಟ್ಟಿದ್ರು. ಕೊನೆಗೆ ನಾಲ್ವರನ್ನು ಪೊಲೀಸರು ಜೈಲಿಗೆ ಕಳಿಸಿದ್ರು. ಇಲ್ಲಿ ತನ್ನ ಕಾಮದಾಹಕ್ಕೆ ದೇವಪ್ರಿಯ ಹತ್ತೊಂಬತ್ತನೇ ವಯಸ್ಸಿಗೆ ಜೈಲು ಪಾಲಾದ್ಲು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.
சார், தயவு செஞ்சு ரிப்பீட் அடிக்காதீங்க சார். எதுக்கு நீங்க ரிப்பீட் அடிக்கிறீங்க?